ಓಂ ಶಂ ಶನೇಶ್ವರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಪುಷ್ಯ ನಕ್ಷತ್ರ ತನ್ನ ನಾಲ್ಕು ಚರಣಗಳು ಒಂದೇ ರಾಶಿಯಲ್ಲೇ ನಾವು ಕಾಣ್ತೀವಿ, ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ, ಪುಷ್ಯ ನಕ್ಷತ್ರದ ರಾಶಿ, ಪುಷ್ಯ ನಕ್ಷತ್ರದ ಅಧಿಪತಿ ಶನೇಶ್ವರ. ಸೊ ಶನೇಶ್ವರ ಚಂದ್ರ ಇಲ್ಲಿ ಒಂಥರ ಸ್ವಲ್ಪ ದ್ವಂದ್ವ ಆಗತ್ತೆ. ಇಲ್ಲಿ ಒಂದು ರೀತಿಯಲ್ಲಿ ಒಂದು ಯೋಗ ಕ್ರಿಯೇಟ್ ಆಗತ್ತೆ, ತುಂಬ ಕಷ್ಟ ಆಗತ್ತೆ. ಹೌದು, ಸ್ವಲ್ಪ ಮಟ್ಟಿಗೆ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರ ಲೈಫ್ ತುಂಬ ಕಷ್ಟವಾಗೇ ಇರುತ್ತೆ. ಒಂದು ಶನೇಶ್ವರನ ಪ್ರಭಾವನೂ ಇರಬಹುದು, ಶನೇಶ್ವರನ ಆಶೀರ್ವಾದ ಅಂದರೆ ಕರ್ಮವನ್ನು ಕಳ್ಕೊಳ್ಳುವಂಥ ನಕ್ಷತ್ರ ಅಂತಲೂ ಹೇಳ್ಬೋದು ನಾವು ಇದನ್ನು. ಕರ್ಮಾಧಿಪತಿಯ ನಕ್ಷತ್ರ ಆಗಿರೋದ್ರಿಂದ ಈ ನಕ್ಷತ್ರದವರು ಯೂಶ್ವಲಿ ನಿಮ್ಮದು ರೀಬರ್ತ್ ಆಗಿರುತ್ತೆ. ಸೊ ನೀವು ಅದೇ ವಂಶದಲ್ಲೋ ಅದೇ ಮನೆಯಲ್ಲೋ ಹುಟ್ಟಿರುವಂಥವರ ಒಂದು ರೀಬರ್ತ್ ಆಗಿರುತ್ತೆ. ತುಂಬ ಹೋಲಿಕೆ ಆಗ್ತಿರುತ್ತೆ. ನಿಮ್ಮ ಒಂದು ಸ್ವಭಾವ ಇರ್ಬೋದು, ಕ್ಯಾರೆಕ್ಟರ್ಸ್, ಬಿಹೇವಿಯರ್ ಎಲ್ಲ ನಿಮ್ಮ ಹಿರೀಕರಲ್ಲಿ ಅಲ್ಲ ನಿಮ್ಮಲ್ಲಿ ಯಾರೋ ಒಬ್ರು ಬಿಟ್ಟು ಹೋದವ್ರಿಗೆ ತುಂಬ ಹೋಲಿಕೆ ಆಗ್ತಿರುತ್ತೆ. ಸೊ ಅವರ ಒಂದು ಕರ್ಮಗಳನ್ನ ಕಂಪ್ಲೀಟ್ ಮಾಡ್ಲಿಕ್ಕೋಸ್ಕರನೇ ಮತ್ತೆ ಅವರು ರೀಬರ್ತ್ ಸೇಮ್ ವಂಶದಲ್ಲೇ ಹುಟ್ಟುವಂಥ ಚಾನ್ಸಸ್ಸು ಪುಷ್ಯ ನಕ್ಷತ್ರದವ್ರದ್ದು ಹೆಚ್ಚಾಗಿ ಆಗಿರುತ್ತೆ. ಸೊ ಇದೇ ಒಂದು ಸ್ವಭಾವ ಈವನ್ ಕೇತುವಿನ ನಕ್ಷತ್ರದಲ್ಲಿ ಹುಟ್ಟಿರೋರು ಅಷ್ಟೇ, ಅವರು ಕೂಡ ಅವರ ಮನೇಲೇನೆ ಒಂದು ರೀಬರ್ತ್ ಆಗಿರುತ್ತೆ, ರೀಇನ್ಕಾರ್ನೇಷನ್ ಆಗಿರ್ತಾರೆ, ಪುನರ್ಜನ್ಮವಾಗಿರುತ್ತೆ ಅವ್ರದ್ದು. ಅದೇ ಮನೆಯಲ್ಲೇ ಅದೇ ವಂಶದಲ್ಲೇ ಯಾರೋ ಒಬ್ಬರ ಪುನರ್ಜನ್ಮವಾಗಿರುತ್ತೆ ಅನ್ನೋದು ಕೂಡ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತೀವಿ. 2026 ಮೂಲತಃ ಪುಷ್ಯ ನಕ್ಷತ್ರಕ್ಕೆ ಯಾವ ರೀತಿ ಇದೆ, ಏನೆಲ್ಲ ಬೆನಿಫಿಟ್ಸ್ ಇದೆ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ನಿಮ್ಮದು ಪುಷ್ಯ ನಕ್ಷತ್ರ ಇದ್ರೆ ಖಂಡಿತ ಕರ್ಕಾಟಕ ರಾಶಿ ಇದ್ದೇ ಇರುತ್ತೆ. ಯಾಕಂದ್ರೆ ಸ್ಪ್ಲಿಟ್ ಇಲ್ಲ, ನಕ್ಷತ್ರದ ಪಾದಗಳಲ್ಲಿ ಬೇರೆ ಬೇರೆ ಗ್ರಹಗಳ ಒಂದು ಸ್ಪ್ಲಿಟ್ ಇಲ್ಲ, ಒಂದೇ ಇರುವಂಥದ್ದು. ಜೊತೆಗೆ ಹೆಸರನ್ನ ನಾವು ನೋಡೋಕ್ ಹೋದ್ರೆ ಯಾವ ಅಕ್ಷರದಲ್ಲಿ ಹೆಸರಿಟ್ರೆ ಒಳ್ಳೇದು ಅಂತ ನೋಡಕ್ ಹೋದ್ರೆ ಹು, ಹೇ, ಹೋ ಮತ್ತೆ ಡ, ಇಷ್ಟು ನಾಲ್ಕು ಅಕ್ಷರಗಳು ನಾಲ್ಕು ಚರಣಗಳಿಗೆ ಬರುವಂಥದ್ದು. ನಾನು ಬೇಸಿಕಲಿ ಹೇಳ್ತಾನೆ ಇರ್ತೀನಿ, ಹುಟ್ಟಿದಾಗ ಮಗುವನ್ನ ಅಥವಾ ನೀವು ಹೊಸದಾಗಿ ಹೆಸರನ್ನ ಇಡಬೇಕು ಅಂತ ನೋಡಿದಾಗ ದಯವಿಟ್ಟು ಮಗುವಿನ ನಕ್ಷತ್ರಕ್ಕೆ ಸಂಬಂಧಪಟ್ಟಕ್ಕೆ, ಹುಟ್ಟಿರುವಂತಹ ಚರಣಕ್ಕೆ ಸಂಬಂಧಪಟ್ಟಂಗೆ ಇಡಿ. ಯೂಶಲಿ ಹೇಳ್ತಾರೆ ಪರವಾಗಿಲ್ಲ, ಜನರಲ್ ಆಗು ಇಡಬಹುದು, ರಾಶಿ ಒಂದೇ ಬರುತ್ತಲ್ವಾ ಇಡಬಹುದು ಅಂತ ಹೇಳಿ ಇಡ್ತಾರೆ. ಬಟ್ ಸ್ಟಿಲ್ ಮುಂದಕ್ಕೆ ಫ್ಯೂಚರ್ಗೆಲ್ಲ ತುಂಬಾನೇ ಸಮಸ್ಯೆ ಆಗ್ತಾ ಹೋಗುತ್ತೆ. ಮಗುವಿನ ಫ್ಯೂಚರ್ ಹೇಗಿರುತ್ತೆ, ಎಷ್ಟೋ ಸಲ ಜಾತಕಗಳಲ್ಲಿ ಚೆನ್ನಾಗಿರುತ್ತೆ ಅಂತಿರುತ್ತೆ, ಬಟ್ ಅವ್ರಿಗೆ ಚೆನ್ನಾಗಿ ಆಗ್ತಿರೋದಿಲ್ಲ. ಈಗ ನೀವು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಸೇಮ್ ಮಿಥುನ ರಾಶಿದೇ ಇರ್ಬೋದು, ಅಥವಾ ಬೇರೆ ಬೇರೆ ನಕ್ಷತ್ರದ ಯಾವುದೋ ಬೇರೆ ನಕ್ಷತ್ರದ ಹೆಸರನ್ನ ನೀವು ತಗೋಬಹುದು. ಜನರಿಕ್ ಆಗಿ ಮಿಥುನ ರಾಶಿಗೆ ಬರ್ಬೋದು ಅಥವಾ ಜನರಲ್ ಆಗಿ ಕರ್ಕಟಕ ರಾಶಿಗೆ ಬರ್ಬೋದು. ಬಟ್ ಏನಾಗುತ್ತೆ, ನಕ್ಷತ್ರಕ್ಕೆ ಸ್ಪೆಸಿಫಿಕ್ ಆಗಿ, ಪಾದಕ್ಕೆ ಸ್ಪೆಸಿಫಿಕ್ ಆಗಿ ಇಡಿ, ಆವಾಗಲೇ ಆ ಮಗುವಿಗೆ ಶ್ರೇಯಸ್ಸು, ಅಭಿವೃದ್ಧಿ, ಆರೋಗ್ಯ ಪ್ರತಿಯೊಂದು ಕೂಡ ಲಭ್ಯ ಆಗೋದು. ಮುಂದಕ್ಕೆ ನಿಮ್ಗೆ ಏನೋ ಸಮಸ್ಯೆಗಳಾಗ್ತಿದೆ, ದುಡ್ಡಿನ ಸಮಸ್ಯೆಗಳಾಗ್ತಿದೆ, ಅಥವಾ ಒಂದು ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮ್ ಬೇಕು. ಎಷ್ಟು ಜನ ಸೆಲೆಬ್ರಿಟೀಸ್ ಇವಾಗ ಹೆಸರನ್ನ ಚೇಂಜ್ ಮಾಡ್ಕೊಂಡ್ಮೇಲೆ ಅವ್ರಿಗೆ ಒಳ್ಳೆ ಕೀರ್ತಿ, ಹೆಸರು ಸಿಕ್ಕಿದೆ. ಸೊ ನಾವು ಲೇಟೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೂ ಕೂಡ ಈಗ ನಡೀತಿರುವಂಥ ಕಾಂತಾರ ಮೂವಿಯ ರಿಷಬ್ ಶೆಟ್ಟಿನೂ ಇರಬಹುದು. ಹೆಸರನ್ನ ಬದಲಾವಣೆ ಆದ್ಮೇಲೆ ಸಹನೇ ಒಳ್ಳೆ ರೀತಿಯಾದ ಹೆಸರು, ಗೌರವ, ರೆಸ್ಪೆಕ್ಟ್, ಅಟ್ರಾಕ್ಷನ್ ಆಫ್ ಪೀಪಲ್, ಮತ್ತೆ ಸ್ಟೇಜಸ್ ಮುಂದೆ ಹೋಗೋದಕ್ಕೂ ಕೂಡ ತುಂಬಾ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ ಅಲ್ವಾ ಇವೆಲ್ಲ. ಸೊ ಹಾಗಾಗಿ ಹೆಸರನ್ನ ಚೇಂಜ್ ಮಾಡ್ಕೊಂಡಾಗ ಎಷ್ಟೋ ಸಲ ಸಿಗ್ಬೇಕಾಗಿರುವಂಥ ಒಂದು ಲಕ್ ಫ್ಯಾಕ್ಟರ್ಸ್, ನಾವು ಕನ್ನಡ ಅಂತಾನೆ ಅಲ್ಲ, ಎಲ್ಲ ಇಂಡಸ್ಟ್ರಿಯಲ್ಲೂ ನೋಡ್ಬೋದು. ಈವನ್ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಇರ್ಬೋದು, ಹೆಸರು ಅಥವಾ ಕೆಲವು ಸಲ ಏನಾಗುತ್ತೆ ಹೆಸರನ್ನ ಒಳಗಡೆ ಇರುವಂತಹ ಸ್ಪೆಲ್ಲಿಂಗ್ಸ್ನ ಬದಲಾವಣೆ ಮಾಡ್ಕೊಳ್ಳುವಂಥದ್ದು, ಹೆಸರನ್ನ ಎನ್ಲಾರ್ಜ್ ಮಾಡಲಿಕ್ಕೆ ನೇಮ್ ಕರೆಕ್ಷನ್ಸ್ ಮಾಡ್ಕೊಳ್ಳುವಂಥದ್ದು ಕೂಡ ತುಂಬ ಜನ ಮಾಡ್ಕೊಳ್ತಾರೆ. ಅದರಿಂದನೂ ಕೂಡ ಎಷ್ಟೋ ಜನಕ್ಕೆ ಲಕ್ ಫ್ಯಾಕ್ಟರ್ಸ್ ಆಗುತ್ತೆ, ಸೆಲೆಬ್ರಿಟೀಸ್ ಆಗ್ತಾರೆ, ಆಕ್ಟರ್ಸ್ ಆಕ್ಟ್ರೆಸಸ್ ಆಗ್ತಾರೆ, ಒಂದು ಮೀಡಿಯಾದಲ್ಲಿ ಒಂದು ಶೈನಿಂಗ್ ಆಗಿರುವಂಥ ಒಂದು ನೇಮ್ ಅಂಡ್ ಫೇಮ್ ಸಿಗುತ್ತೆ. Not only media madam, ನಮ್ಮ ಜನರಲ್ ಲೈಫಲ್ಲೂ ಅಷ್ಟೇ. ಈಗ ನೀವು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಯಾರು ರೆಕಗ್ನೈಸ್ ಮಾಡ್ತಿಲ್ಲ, ಆವಾಗಲೂ ಕೂಡ ಸಮಸ್ಯೆನೇ ಅಲ್ವಾ? ಅಥವಾ ನೀವು ಎಲ್ಲೋ ಒಂದು ಕಡೆ ಒಂದು ಅಂಗಡಿ ಇಟ್ಟಿದ್ದೀರಾ, ಬಟ್ ಯಾರು ನಿಮಗೆ ಕಸ್ಟಮರ್ಸೇ ಬರ್ತಿಲ್ಲ, ಆವಾಗಲೂ ಸಮಸ್ಯೆ. ಹಾಗಾಗಿ ಬೇಸಿಕಲಿ ನೇಮ್, ಹೆಸರನ್ನಂಥದ್ದು ತುಂಬಾನೇ ವಿಶೇಷವಾಗಿರುವಂಥದ್ದು. ಆದಷ್ಟು ನಿಮ್ಮ ಜಾತಕಾನುಸಾರ ಅಥವಾ ನ್ಯೂಮರಾಲಜಿಕಲಿ ನಿಮ್ಗೆ ಯಾವ್ದಾಗುತ್ತೆ ಅದು ಆ ರೀತಿಯಾದ ಒಂದು ಹೆಸರನ್ನ ನೀವು ಚೇಂಜ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. 2026 ನಾವು ನಂಬರ್ ಟೋಟಲ್ ಮಾಡಿದಾಗಲೂ ಕೂಡ ನಮಗೆ 1 ಬರುತ್ತೆ. ಇಲ್ಲಿ ಕರ್ಕಟಕ ರಾಶಿಯ ಪುಷ್ಯ ನಕ್ಷತ್ರದ ಒಂದು ಸಂಖ್ಯೆ ನಮಗೆ 8 ಬರುತ್ತೆ. ಸೊ ಬೇಸಿಕಲಿ 8 ಅಗೇನ್ ಶನಿಶ್ಚರನ ಸಂಖ್ಯೆನೇ ಆಗಿರೋದ್ರಿಂದ ಬಳಸ್ಬೋದು. ನಿಮಗೆ ಅದು ಖಂಡಿತ ಆಗಿ ಬರುತ್ತೆ. ಬೇರೆಯವರಿಗೆ 8ನ ನಾನು ಆದಷ್ಟು ಅಡ್ವೈಸ್ ಮಾಡೋದಿಲ್ಲ. ಶನಿಶ್ಚರನ ನಕ್ಷತ್ರ ಆಗಿರೋದ್ರಿಂದ 1, 5 and 8 ಇದು ನಿಮ್ಮ ಲಕ್ಕಿ ನಂಬರ್ಸ್ ಆಗಿರುತ್ತೆ 2026ಗೆ. ಸೊ ಎಜುಕೇಶನ್ ಮಾಡ್ತಿರೋಂಥ ಮಕ್ಳಿಗೆ ಸ್ವಲ್ಪ ಮಂದ ಸ್ವಭಾವ ಬರುತ್ತೆ. ಈವನ್ ಸ್ವಲ್ಪ ಸ್ಟಾರ್ಟಿಂಗ್ ಆಫ್ the year ಏನೋ ಒಂಥರ ನೀವು ನಡೀತಿರೋ ಕೆಲಸ ಕಾರ್ಯಗಳೆಲ್ಲ ತುಂಬ ಸ್ಲೋ ಆಗ್ತಿದೆ, ಏನು ಬೇಗ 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 ನಡೀತಿಲ್ಲ, ಏನೋ ಒಂದು ಗೌರ್ಮೆಂಟ್ ಇದಕ್ಕೆ ಟ್ರೈ ಮಾಡಿರ್ತೀರಾ, ಅಥವಾ ಕೆಲಸ ಅಂತಾನೂ ಅಲ್ಲ, ಏನೋ ಒಂದು ಕೆಲಸ ಆಗಬೇಕು, ಬೇರೆ ಏನೋ ಕೆಲಸಕ್ಕೆ ನೀವು ಅಪ್ಲೈ ಮಾಡಿರ್ತೀರಾ, ಏನೋ ನಿಮಗೆ ಅದರಿಂದ ಡಾಕ್ಯುಮೆಂಟ್ಸ್ ಬರಬೇಕು, ಅಥವಾ ಏನೋ ಒಂದು ಕೆಲಸ ಆಗಬೇಕು ಅವ್ರ ಕಡೆಯಿಂದ, ಎಲ್ಲ ಒಂಥರ ನಿಧಾನ ಆಗ್ತಾ ಹೋಗುತ್ತೆ, ಸ್ಲೋ ಆಗ್ತಾ ಹೋಗುತ್ತೆ. ಈ ವರ್ಷ ಅದು 2025 ಆಗ್ತಿರೋ ಅಷ್ಟು ಫಾಸ್ಟ್ನೆಸ್ ನೀವು 2026 ಅಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಆಪೋಸಿಟ್ ನಂಬರ್ಸ್ ಆಯಿತು. 1 and 8 ಬಂದು ಇಲ್ಲಿ ಸೂರ್ಯನ ಸಂಖ್ಯೆ ಆಯಿತು, ಮತ್ತೆ ಇಲ್ಲಿ ಶನೇಶ್ವರನ ಸಂಖ್ಯೆ, ಇಬ್ಬರು ಆಪೋಸಿಟ್ಸ್ ನಿಮ್ಗೆ ಗೊತ್ತೇ ಇದೆ. ಶನೇಶ್ವರನ ಕಥೆಗಳನ್ನ ನೀವು ಓದಿದಾಗ ನಿಮ್ಗೆ ಗೊತ್ತಿರುತ್ತೆ, ಸೂರ್ಯ ತಂದೆ ಆಗಿದ್ರು ಸಹ ಹೊಂದಾಣಿಕೆ ಇಲ್ಲ. ಸೊ ಅದೇ ರೀತಿಯಲ್ಲೇ ಆಪೋಸಿಟ್ಸ್ ಆಗತ್ತೆ. ಆಫ್ಟರ್ ಜೂನ್ ಜುಲೈ ನಿಮಗೂ ನಿಮ್ಮ ತಂದೆಯವ್ರಿಗೂ ಸ್ವಲ್ಪ ಮಧ್ಯೆ ನಿಮಗೂ ನಿಮ್ಮ ತಂದೆಗೂ ಕೂಡ ಕ್ಲ್ಯಾಶ್ ಆಗುವಂಥ ಚಾನ್ಸಸ್ಸು, ಮಾತಿನ ವಿವಾದ ಆಗ್ಬೋದು, ಕ್ಲ್ಯಾಶ್ ಆಗ್ಬೋದು. ಸಿಬ್ಲಿಂಗ್ಸ್ ಇಂದಲೂ ಸ್ವಲ್ಪ ನಿಮಗೆ ಸಪೋರ್ಟು ಕಡಿಮೆ ಆಗುತ್ತೆ second half of the year. So ಆದಷ್ಟು ಪರಿಹಾರಗಳನ್ನ ನಿಮಗೆ ತಿಳಿಸ್ಕೊಡ್ತಿರ್ತೀನಿ. ಈಗಲೂ ಸಹ ವಿಶೇಷವಾಗಿರುವಂತಹ ಪರಿಹಾರ ತುಂಬ ಸಿಂಪಲ್ ಆಗಿರುವಂಥದ್ದು, ಈ ಕ್ರಿಸ್ಟಲ್ ಬ್ರೇಸ್ಲೆಟ್ನ ಹಾಕೊಳ್ಳುವಂಥದ್ದು. ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ವಿಶೇಷವಾಗಿ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ಹಾಕೊಳ್ಳೋದು. ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್, ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ತುಂಬ ಒಳ್ಳೆ ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ. ನಿಮ್ಮ ಒಂದು ಕೆರಿಯರ್ ಇರ್ಬೋದು, ಬಿಸ್ನೆಸ್ ಇರಬಹುದು, ಎಜುಕೇಶನ್ ಮಾಡ್ತಿರೋಂಥ ಮಕ್ಕಳಿರ್ಬೋದು, ತುಂಬ ಮಂದ ಆಗ್ತಿದ್ದಾರೆ, ಓದಿದೇನು ನೆನ್ಪಿಟ್ಕೋತಾ ಇಲ್ಲ, ತುಂಬ ಒಂಥರ ಪ್ರಾಬ್ಲಮಲ್ಲಿ ಇದ್ದಾರೆ ಅಂಥವ್ರು ಎಲ್ರಿಗೂ ಸಹ ಈ ಒಂದು ಪುಷ್ಯ ನಕ್ಷತ್ರದ ಬ್ರೇಸ್ಲೆಟ್ನ ಹಾಕೊಳ್ಳುವಂಥದ್ದು ತುಂಬ ಒಳ್ಳೆಯದು ಥ್ರೂ ಔಟ್ 2026. ಇದರ ಜೊತೆಗೆ ವಿಶೇಷವಾಗಿ ಓಂ ಪ್ರಾಂ ಪ್ರೀಂ ಪ್ರಾಂ ಸಹ ಶನಿಶ್ಚರಾಯ ನಮಃ ಈ ಒಂದು ವಿಶೇಷ ಮಂತ್ರವನ್ನ ಪಠಣೆ ಮಾಡ್ತಾ ಇರುವಂಥವ್ರು 108 ಸಲ ಪ್ರತಿನಿತ್ಯ ನಿಮ್ಮ whole throughout the year ಬೆಳಿಗ್ಗೆ ಹೊತ್ತು ಮಾಡ್ಕೊಳ್ಳಿ, ತುಂಬ ಒಳ್ಳೇದಾಗತ್ತೆ. You get a lot of benefits. ಏನೇನೆಲ್ಲ ಸಮಸ್ಯೆಗಳಾಗ್ತಿದೆ, ಅಡಚಣೆಗಳಾಗ್ತಿದೆ, ಬೇಸಿಕಲಿ ಏನಾಗುತ್ತೆ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಸ್ಲೋ, ಈವನ್ ನಿಮ್ಮ ಲೈಫು ಕೂಡ ಅಷ್ಟೇ ತುಂಬ ನಿಧಾನಕ್ಕೆ ಹೋಗ್ತಾ ಇರೋಂಥದ್ದು, ಸ್ಲೋ ಆಗಿ ಮದುವೆ, ತುಂಬ ಲೇಟ್ ಮ್ಯಾರೇಜ್ ಆಗೋದು, ಲೇಟ್ ಚೈಲ್ಡ್ ಬರ್ತ್ ಆಗೋದು, ಈ ರೀತಿ ಲೇಟ್ ಆಗ್ತಾ ಹೋಗ್ತಿರತ್ತೆ. ಸೊ ಆ ಶನೇಶ್ವರನ ತತ್ವಗಳೇ ಹಾಗೆ, everything will be very slow ಮತ್ತು ತುಂಬ ಹಾರ್ಡ್ ವರ್ಕಿಂಗ್ ಕ್ಯಾರೆಕ್ಟರ್ ನಿಮ್ಮದು ಅಲ್ವಾ. ನೀವು ಹುಟ್ಟಿರೋಂಥವ್ರು ಇರ್ಬೋದು, you can definitely ನೀವು ಕೋರಿಲೇಟ್ ಮಾಡ್ಕೊಳ್ಬೋದು. ನೀವು ಹುಟ್ಟಿರೋಂಥವ್ರು ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನೇಬರ್ಸ್ ಇರ್ಬೋದು, ಯಾರೇ ಆಗಿರಲಿ ಪುಷ್ಯ ನಕ್ಷತ್ರದವ್ರು ಖಂಡಿತ ಫಾರ್ವರ್ಡ್ ಮಾಡಿ, ಅವ್ರಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಹೇಳ್ತಿರೋಂಥ ಲಕ್ಕಿ ನಂಬರ್ಸ್ ಇರ್ಬೋದು, ಮತ್ತು ಈ ಸರಳ ಪರಿಹಾರಗಳೆಲ್ಲನೂ ಕೂಡ ತುಂಬ ಬೆನಿಫಿಟ್ ಆಗುತ್ತೆ. ಆ್ಯಂಡ್ ಮೇಯ್ನ್ಲಿ ನಾನು ಇದೊಂದು ನಿಮ್ಗೆ ಹೇಳೋದನ್ನು ಮರಿಲೇಬಾರ್ದು, ಯಾಕೆಂದರೆ ತುಂಬ ತುಂಬ ಜನ ಈಗ ಆಲ್ರೆಡಿ ಕಮೆಂಟ್ ಸೆಕ್ಷನ್ ಇರ್ಬೋದು, ಕಾಲ್ಸ್ ಮಾಡಿರ್ಬೋದು, ಮೆಸೇಜಸ್ ಮಾಡಿ ಕಳಿಸ್ತಿದ್ದೀರಾ, ಮೇಡಮ್ ನನಗೆ ನಿಮ್ಮ ಪರಿಹಾರಗಳೆಲ್ಲ ವರ್ಕ್ ಆಗ್ತಿದೆ, ನನಗೆ ತುಂಬ ಒಳ್ಳೇದಾಗ್ತಿದೆ ಅಂತ. Thank you so much ಮಾ. ಯಾರ್ಯಾರೆಲ್ಲ ಕಳಿಸ್ತಿದ್ದೀರಾ ಪ್ರತಿಯೊಬ್ಬರು, ನನ್ನ ಹೆಸರು ತೊಗೊಳಕ್ಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಪ್ರತಿಯೊಬ್ಬರಿಗೂ ಸಹ, ಯಾಕೆಂದರೆ ಎಗೇನ್ ಮತ್ತೆ ನನ್ನ ಹೆಸರು ಹೇಳಿಲ್ಲ, ನನ್ನ ಹೆಸರು ಇಲ್ಲ ಅನ್ಬೋದು, ಅಥವಾ ನೀವು ಹೇಳಿದ್ದೀರಾ ಅಂತಲೂ ಕೇಳ್ಕೊಬೋದು. ಹಾಗಾಗಿ ಹೆಸರು ತೊಗೊಳಕ್ಕೆ ಇಷ್ಟ ಇಲ್ಲ, ಬಟ್ ಯಾರ್ಯಾರೆಲ್ಲ ಕಳಿಸಿದ್ದೀರಾ ಎಲ್ಲರಿಗೂ ಸಹ ಧನ್ಯವಾದಗಳು ಅಂತ ಹೇಳ್ತೀನಿ. Thank you so much. ಯಾಕಂದರೆ ನನ್ನ ಒಂದು ಪರಿಹಾರಗಳು ನಿಮ್ಮ ಲೈಫಲ್ಲಿ ಇಷ್ಟೊಂದು ಇಂಪಾರ್ಟೆನ್ಸ್ ಆಗಿದೆ, ನಿಮ್ಮ ಲೈಫಲ್ಲಿ ಇಷ್ಟೊಂದು ಚೇಂಜಸ್ ಆಗಿದೆ ಅಂತಂದರೆ ಡೆಫಿನೆಟ್ಲಿ ನಾನು ಕಾಸ್ಮಿಕ್ ಕೂಡ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much ಎಲ್ರಿಗೂ ಸಹ ಇದನ್ನು ಕಳಿಸ್ರಿ. ಇನ್ನೂ ಹಲವಾರು ಇತ್ತು ಅಂದ್ರೂ ಸಹ ಖಂಡಿತ ಕಳಿಸ್ಕೊಡಿ. ಜೊತೆಗೆ ಯಾರ್ಯಾರೆಲ್ಲ ಪುಷ್ಯ ನಕ್ಷತ್ರದವ್ರು ಇದ್ದೀರಾ ಅವರು ಸಹ ನಿಮ್ಮ ಒಂದು ಹೆಸರುಗಳನ್ನ ಹಾಕೋ ಮೂಲಕ, ಅಥವಾ ನಾವು ನೋಡ್ತಿದೀವಿ ಈ ಪ್ರೋಗ್ರಾಮು ನಮ್ಗೆ ಇದರಿಂದ ಒಳ್ಳೇದಾಗಿದೆ thank you ಅಂತ ಹೇಳೋದ್ರ ಮೂಲಕನೂ ಸಹ ಕಳಿಸಿದ್ರು comment section thank you so much ಕಳಿಸ್ಕೊಡಿ ಅಂತಲೂ ಸಹ ನಾನು ಕೇಳ್ಕೊಳ್ತೀನಿ. ಇಷ್ಟು ಹೇಳ್ತಾ ಮುಖ್ಯವಾಗಿ ಮ್ಯಾಮ್ ನನ್ನ ಕೆಲವು ಪ್ರಶ್ನೆಗಳಿದೆ, ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ಮೂಲಕ ತೊಗೊಳ್ಬೋದಾ? ಖಂಡಿತ ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ಇವನ್ ಬ್ರೇಸ್ಲೆಟ್ ವಿಚಾರಗಳಿರ್ಬೋದು, ನೀವು ಕನ್ಸಲ್ಟೇಷನ್ ವಿಚಾರ ಇರ್ಬೋದು, ಅಪಾಯಿಂಟ್ಮೆಂಟ್ ಹೇಗೆ ತೊಗೊಳ್ಬೋದು, ಡೈರೆಕ್ಟ್ ಬರ್ಬೋದಾ, ಫೋನೆಲ್ಲ ಕೇಳ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. 2026 ಮುಖ್ಯವಾಗಿ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ವಿಶೇಷವಾಗಿರುವಂಥ ಕೆಲವೊಂದು ಚೇಂಜಸ್ನ ನೀವು ನೋಡ್ಬೋದು. ನಿಮಗೆ ಸಡನ್ ಕಾಲ್ಸ್ ಬರುವಂಥದ್ದು, ಏನೋ ಒಂದು ಗುಡ್ ನ್ಯೂಸ್, ಗುಡ್ ವಿಚಾರಗಳು, ಗುಡ್ ನ್ಯೂಸ್, ಅಥವಾ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ. ನನಗೆ ಒಂದು ಏನೋ ಫಾರ್ ಎಕ್ಸಾಂಪಲ್ ಲೋನ್ಗೆ ಅಪ್ಲೈ ಮಾಡಿದ್ದೀರಾ, ಲೋನ್ ಕಾಲ್ಸ್ ಬರುವಂಥದ್ದು ಇರ್ಬೋದು, ಅಥವಾ ಏನೋ ಪ್ರಾಪರ್ಟಿ ಸೇಲ್ ಮಾಡೋಕ್ಕೆ ಹೋಗ್ತಿದ್ದೀರಾ ಮಾಡುವಂಥದ್ದು. ಮತ್ತು ಸ್ವಲ್ಪ ಈ ಕೋರ್ಟ್ ಕೇಸ್ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಡ್ರ್ಯಾಗ್ ಆಗುತ್ತೆ, ಎಳೆಯುತ್ತೆ, ಇನ್ನಷ್ಟು ಕೂಡ ನಿಧಾನ ಆಗುವಂಥ ಚಾನ್ಸಸ್ ಇದೆ. ಸೊ ಆದಷ್ಟು ಸ್ವಲ್ಪ ಕೇರ್ಫುಲ್ ಆಗಿದ್ದು ತಿಳಿಸಿರುವಂತಹ ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ತಾ ಬನ್ನಿ, ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ. ನಾನು ಸಹ ಪುಷ್ಯ ನಕ್ಷತ್ರದಲ್ಲಿರುವಂಥವ್ರು ಎಲ್ರಿಗೂ ಸಹ ಒಳ್ಳೆ prosperity, abundance of money, abundance of prosperity, abundance of wealth, health ಅಲ್ವಾ, ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್. ಎಷ್ಟೋ ಜನ ಕೇಳ್ತಿದ್ದೀರಾ ಮೇಡಮ್ ನನಗೆ ಮಂಡಿ ನೋವು ಜಾಸ್ತಿ ಆಗುತ್ತೆ, ಕಾಲು ನೋವು ಬರುತ್ತೆ, ಈ ಶನೇಶ್ವರನ ಒಂದು ದಶಾಭುಕ್ತಿಯಲ್ಲಿ ಶನಿ ದಶ ಬರುತ್ತೆ ಅಥವಾ ಸಾಡೆ ಸಾತಿ ಬರುತ್ತೆ, ಅಥವಾ ಈ ಪುಷ್ಯ ನಕ್ಷತ್ರ ಇವ್ರಿಗೆಲ್ಲ ಸ್ವಲ್ಪ ಬೇಗ ಕಾಲು ನೋವು ಬರೋವಂಥದ್ದು, ಮಂಡಿ ನೋವು ಬರೋವಂಥದ್ದು. ಏನೂ ಇಲ್ಲ, ನಾನು ಏನಂತ ಏನು ಹಾರ್ಡ್ ವರ್ಕಿಂಗ್ ಮಾಡೋವಂಥದ್ದಲ್ಲ, ಜಸ್ಟ್ ಬೇಸಿಕಲಿ ಕೆಲ್ಸಕ್ಕೆ ಹೋಗಿ ಬರೋವಂಥದ್ದು ಅಂದ್ರೂ ಸಹ ನಿಮ್ಗೆ ಕಾಲು ನೋವಿನ ಒಂದು ತತ್ವಗಳು ಜಾಸ್ತಿ ಆಗುತ್ತೆ, ಬೇಗ ಬಂದ್ಬಿಡುತ್ತೆ. ಇಂಥವ್ರಿಗೆಲ್ಲರಿಗೂ ಕೂಡ ತಿಳಿಸಿರುವಂಥ ಸರಳ ಪರಿಹಾರಗಳನ್ನ ಮಾಡಿ. ನಾನು ಸಹ ಇವೆಲ್ಲ ಪರಿಹಾರಗಳಾಗಲಿ, ಎಲ್ಲ ಯಾವುದೇ ರೀತಿಯಾದ ಅಡಚಣೆಗಳಿಲ್ದಿರ ಜೀವನ ಚೆನ್ನಾಗಿ ನಡೀಲಿ, ಖುಷಿಯಾಗಿರಲಿ ಅಂತಲೂ ಸಹ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.